ತುಂಬಾ ಕಡೆ ಮಳೆ ಬೀಳ್ತಾ ಇದೆ. ಅದೇ ರೀತಿ ರೈತರಲ್ಲಿ ಆತಂಕ ಕೂಡ ಹೆಚ್ಚಾಗಿದೆ. ಕಾರಣ ಏನಂದ್ರೆ ಬಿದ್ದಂತ ಮಳೆ ನೀರು ಭೂಮಿನಲ್ಲಿ ಹಿಂಗ್ತಾ ಇಲ್ಲ ಸ್ನೇಹಿತರೆ. ಕಾರಣ ಏನಪ್ಪಾ ಅಂದ್ರೆ ಭೂಮಿಯಲ್ಲಿ ಸಾವಯವ ಇಂಗಾಲದ ಕೊರತೆ. ಹಾಗಿದ್ರೆ ನಮ್ಮ ಭೂಮಿನಲ್ಲಿ ಸಾವಯವ ಇಂಗಾಲನ ಹೆಚ್ಚಿಸ್ಕೊಂತು ಅಂದ್ರೆ ಬಿದ್ದಂತ ಮಳೆ ನೀರು ಸಂಪೂರ್ಣವಾಗಿ ಹೀರಿಟ್ಕೊಳ್ಳುತ್ತೆ. ಅದೇ ರೀತಿ ನಾವು ಕೊಡ್ತಾ ಇರೋಂತ ಎಲ್ಲಾ ರಾಸಾಯನಿಕ ಸಾವಯವ ಗೊಬ್ಬರಗಳು ಕೂಡ ಆವಿಯಾಗದೆ ಭೂಮಿನಲ್ಲಿ ಹಿಂಗ್ತು ಅಂದ್ರೆ ನಾವು ಒಂದು ಅದ್ಭುತವಾಗಿರೋಂಥ ಬೆಳೆನ ಬೆಳಿಬಹುದು ಸ್ನೇಹಿತರೆ. ಹಾಗಿದ್ರೆ ಇವತ್ತು ನಮ್ಮ ಭೂಮಿನಲ್ಲಿ ಹ್ಯೂಮಸ್ ನ ಯಾವ ತರ ಜಾಸ್ತಿ ಮಾಡ್ಕೋಬೇಕು ಅನ್ನೋದನ್ನ ಈ ವಿಡಿಯೋ ಮುಖಾಂತರ ನಾನು ನಿಮ್ಗೆ ತಿಳಿಸ್ಕೊಡಕ್ ಬಂದಿದ್ದೀನಿ. ನಾನು ನಿಮ್ಮ ಆದರ್ಶ್ ಗೌಡ, ಸಿಮ್ಕಾನ್ ಫೌಂಡೇಶನ್, ಮೈಸೂರು. ಸೊ ಈಗ ನೀವು ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಎರಡು ಗ್ಲಾಸ್ ಅಲ್ಲಿ ಈಕ್ವಲ್ ಆಗಿ ನೂರು ಗ್ರಾಮ್ ನೂರು ಗ್ರಾಮ್ ಮಣ್ಣಿದೆ. ಈಗ ನಾನು ಎರಡಕ್ಕೂ ಮೊದಲನೇದಾಗಿ ಯಥೇಚ್ಛವಾಗಿ ನಾವು ಬಳಕೆ ಮಾಡುವಂತ ಯೂರಿಯಾ, ಅಂದ್ರೆ ರಾಸಾಯನಿಕ ಆಗ್ಬೋದು ಅಥವಾ ಸಾವಯವ ಕೃಷಿಕರಾಗಿರ್ಬೋದು, ನಾವು ತುಂಬಾ ಜನ ಯೂರಿಯಾನ ಕೊಡ್ತೀವಿ. ಅದೇ ರೀತಿ ಹತ್ತು ಇಪ್ಪತ್ತಾರನು ಕೂಡ ಕೊಡ್ತೀವಿ ಯಥೇಚ್ಛವಾಗಿ. ಅದೇ ರೀತಿ ಈಗ ಎರಡಕ್ಕೂ ನಾನು ಈಕ್ವಲ್ ಆಗಿ ಯೂರಿಯಾ ಹಾಕಿದ್ದೀನಿ, ಮತ್ತೆ ಇದು ಹತ್ತು ಇಪ್ಪತ್ತಾರು. ಈ ಮಣ್ಣಿಗೆ ಈ ಕ್ವಾಂಟಿಟಿ ಜಾಸ್ತಿ ಆಗುತ್ತೆ ಅಂತಾನೆ ಹೇಳ್ಬೋದು. ಈಗ ಇಲ್ಲಿ ನೋಡ್ಬೋದು, ಎರಡರಲ್ಲೂ ಈಕ್ವಲ್ ಆಗಿರುವಂತ ಮಣ್ಣಿಗೆ ಈಕ್ವಲ್ ಆಗಿರುವಂತ ನಾವು ರಾಸಾಯನಿಕ ಅಥವಾ ಸಾವಯವ ನೀವು ಯಾವುದೇ ಗೊಬ್ಬರ ಕೊಟ್ರು ಕೂಡ ಈ ರೀತಿ ನೀವು ಕೂಡ ಒಂದು ಪ್ರಯೋಗನ ಮಾಡ್ಬೋದು. ನಿಮ್ಮ ಭೂಮಿಲಿರುವಂತ ಮಣ್ಣು ನೀವು ಕೊಟ್ಟಂತ ನೀರು ಗೊಬ್ಬರನ ಎಷ್ಟು ಇಂಗ್ತಾ ಇದೆ ಅಂತ. ಸೊ ಈಗ ಎರಡಕ್ಕೂ ನಾನು ಈಕ್ವಲ್ ಆಗಿ ನೀರ್ ಕೊಡ್ತೀನಿ. ಅದಕ್ಕೂ ಮುಂಚೆ ಸ್ನೇಹಿತರೆ, ಒಂದು ಗ್ಲಾಸ್ಗೆ ನಾನು ನಮ್ಮ ಓ ಎನ್ ಎಸ್ ನ ಕೊಡ್ತೀನಿ. ಅಂದ್ರೆ ಈ ಸಾವಯವ ಇಂಗಾಲ ಏನ್ ಕೆಲಸ ಮಾಡುತ್ತೋ ಆ ಕೆಲಸನ ಮಾಡುವಂತ ನಮ್ಮ ಓ ಎನ್ ಎಸ್ ನ ನಾನು ಜಸ್ಟ್ ಎರಡು ಗ್ರಾಮ್ ಮಾತ್ರ ಈ ಒಂದು ಗ್ಲಾಸ್ಗೆ ಅಪ್ಲೈ ಮಾಡ್ತಾ ಇದ್ದೀನಿ. ಮಿಕ್ಸ್ ಮಾಡೋಣ. ಈಗ ಎರಡಕ್ಕೂ ಇನ್ನೂರ್ ಎಮ್ ಎಲ್ ಇನ್ನೂರ್ ಎಮ್ ಎಲ್ ನೀರ್ ಕೊಡೋಣ ಸ್ನೇಹಿತರೆ. ಈಗ ಜಸ್ಟ್ ಎರಡು ನಿಮಿಷ ಇದನ್ನ ನಾವು ಅಬ್ಸರ್ವ್ ಮಾಡೋಣ, ಏನಾಗುತ್ತೆ ವ್ಯತ್ಯಾಸ. ಇವಾಗ ಇಲ್ಲಿ ನೀವು ನೋಡ್ಬೋದು, ನಾವು ಕೊಟ್ಟಂತ ಗೊಬ್ಬರ ಮತ್ತೆ ನೀರು ಸ್ನೇಹಿತರೆ ಅದೇ ರೀತಿ ಇದೆ. ನೀರ್ ಪಾಟ್ ನೀರು, ಮಣ್ ಪಾಟ್ ಮಣ್ಣು. ಇವತ್ ನಮ್ಗೆ ತುಂಬಾ ಮಳೆ ಬೀಳ್ತಾ ಇದೆ. ತುಂಬಾ ಜನದ ರೈತರು ಪ್ರಶ್ನೆ ಏನಪ್ಪಾ ಅಂದ್ರೆ, ಸರ್ ಈ ತರ ಮಳೆ ನೀರ್ ಬರುತ್ತೆ, ಬಂದು ಸ್ವಲ್ಪ ದಿನ ಆದ ತಕ್ಷಣ ಎಲ್ಲ ಹರಿದೋಗುತ್ತೆ, ಭೂಮಿ ಎಸಿಡಿಕ್ ಅಂಶ ಜಾಸ್ತಿ ಆಗಿ ಹಾವಿ ಆಗ್ತಾ ಇದೆ, ಮತ್ತೆ ಕಲ್ ತರ ಆಗ್ತಾ ಇದೆ, ಅಂದ್ರೆ ಗಟ್ಟಿ ಆಗ್ತಾ ಇದೆ. ಅದೇ ಇಲ್ಲಿ ನೋಡ್ಬೋದು ಸ್ನೇಹಿತರೆ, ನೀವು ನಿಜವಾಗ್ಲೂ ಸಂಪೂರ್ಣವಾಗಿ ನಾವು ಕೊಟ್ಟಂತ ಯೂರಿಯಾ ಡಿ ಐ ಪಿ ಅದು ಕೆಮಿಕಲ್ ಫರ್ಟಿಲೈಸರ್ನು ಕೂಡ ಹೋಲ್ಡ್ ಮಾಡಿ ಇಟ್ಕೊಂಡಿದೆ. ನೀವು ಕೊಟ್ಟಂತ ನಾವು ಕೊಟ್ಟಂತ ಇನ್ನೂರು ಗ್ರಾಮ್ ನೀರ್ನು ಕೂಡ ಸಂಪೂರ್ಣವಾಗಿ ಹಿಡಿದಿಟ್ಕೊಂಡಿದೆ. ನೀವು ಇದು ನೋಡ್ಬೋದು, ನಿಜವಾಗ್ಲು ಸಂಪೂರ್ಣವಾಗಿ ಇಟ್ಕೊಂಡಿದೆ. ಇದನ್ನೇ ತಾನೇ ನಾವು ಹೇಳೋದು ಹ್ಯೂಮಸ್ ಅಂತ. ಈ ಒಂದು ಹ್ಯೂಮಸ್ ನ ನಾವು ಕ್ರಿಯೇಟ್ ಮಾಡೋದಕ್ಕೆ ತಿಪ್ಪೆ ಗೊಬ್ಬರ, ಕೆರೆಗೂಡು, ಹಸಿರು ಗೊಬ್ಬರನ ಯಥೇಚ್ಛವಾಗಿ ಬಳಕೆ ಮಾಡ್ಬೇಕಾಗುತ್ತೆ. ಆದ್ರೆ ಇವತ್ತಿನ ದಿನ ನಮ್ಗೆ ಆ ಒಂದು ಬಜೆಟ್ ಇಲ್ಲದೆ ಇರೋದ್ರಿಂದ ಇವತ್ತು ನಾವು ಮ್ಯಾಕ್ಸಿಮಮ್ ಆಗಿ ಈ ನಮ್ಮ ಒಂದು ಓ ಎನ್ ಎಸ್ ನ ಬಳಕೆ ಮಾಡ್ಬೋದು ಅಂತಾನೆ ಹೇಳ್ಬೋದು. ಸೊ ಇಲ್ಲಿ ನೀವು ವ್ಯತ್ಯಾಸನ ನೋಡ್ಬೋದು.
ಈ ರೀತಿಯಾಗಿ ನಮ್ಗೆ ಸಾಯಿಲ್ ಕಂಪ್ಲೀಟ್ಲಿ ಮಾಯಿಶ್ಚರ್ ಆಗಿ ಕೂಡಿದೆ ಸ್ನೇಹಿತರೆ. ಈ ಒಂದು ಓ ಎನ್ ಎಸ್ ನ ಬಳಸೋದ್ರಿಂದ ನಮ್ಗೆ ಶೇಕಡ ಐವತ್ ಪರ್ಸೆಂಟ್ ವಾಟರ್ ಪ್ರಾಬ್ಲಮ್ ನ ಸಾಲ್ವ್ ಮಾಡ್ಬೋದು. ಅದೇ ರೀತಿ ಫೋರ್ಟಿ ಪರ್ಸೆಂಟ್ ಫರ್ಟಿಲೈಸರ್ ನ ನಾವು ಸೇವ್ ಮಾಡ್ಬೋದು. ಅದೇ ರೀತಿ ನಮ್ಮ ಈಲ್ಡ್ ಅಲ್ಲಿ ಕೂಡ ten to fifteen percent growth ನ ಸಕ್ಸಸ್ ಮಾಡ್ಕೋಬಹುದು. ಇದೇ ರೀತಿ ಇನ್ನ ಇಪ್ಪತ್ನಾಲ್ಕು ಹೆಚ್ಚಿನ ಕೀ ಬೆನಿಫಿಟ್ಸ್ ನ ನೀವು ಇದರಿಂದ ಪಡ್ಕೋಬಹುದು ಸ್ನೇಹಿತರೆ. ಹಾಗಿದ್ರೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಿದ್ರೆ, ಇವತ್ತು ಬಿದ್ದಂತ ಮಳೆ ನೀರು ನಿಮ್ಮ ಗೊಬ್ಬರ ವ್ಯರ್ಥ ಆಗ್ಬಾರ್ದು ಅಂತ ಅಂದ್ರೆ ಕೆಳಗಡೆ ಕಾಣಿಸ್ತಾ ಇರುವಂತ ನಮ್ಮ ನಂಬರ್ಗೆ ಕರೆ ಮಾಡಿ ಹೆಚ್ಚಿನ ಮಾಹಿತಿನ ನೀವು ಪಡ್ಕೋಬಹುದು. ಸೊ ಕೊನೆಯದಾಗಿ ಓ ಎನ್ ಎಸ್ ಬಳಸೋಣ, ಮಣ್ಣು ನೀರ್ನ ಉಳ್ಸೋಣ, ಕೃಷಿನ ಬೆಳೆಸೋಣ ಸ್ನೇಹಿತರೆ. ಧನ್ಯವಾದಗಳು.